ಎಲ್ರಿಗೂ ನಮಸ್ಕಾರ. ಬೆಳಿಗ್ಗೆ ತಿಂಡಿಗೆ ಡೈಲಿ ಏನು ಮಾಡೋದು ಅಂತ ತಲೆಬಿಸಿ ಎಲ್ರಿಗೂ ಇರುತ್ತೆ. ತಿಂಡಿಗೆ ಮಾಡುವಂತಹ ಒಂದು ರೆಸಿಪಿಯೊಂದಿಗೆ ಬಂದಿದ್ದೀನಿ, nuchhinunde ಅಂತ. ಇದು ಎಲ್ರಿಗೂ ಗೊತ್ತಿರುತ್ತೆ. ನಾನು ಮಾಡೋ ವಿಧಾನ ನಾನು ಎಲ್ರಿಗೂ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಈಸಿ ಮೆಥಡ್, ಒಂದು ಅರ್ಧ ಗಂಟೆಯಲ್ಲಿ ಈ ತಿಂಡಿ ರೆಡಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಳಗಡೆ ಎಷ್ಟು ಅರಳ್ಕೊಂಡಿದೆ ಅಂತ. ಇದಕ್ಕೆ ಮೊದಲನೇದಾಗಿ ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡನ್ನೂ ಸಮ ಪ್ರಮಾಣವಾಗಿ ತೊಗೊಂಡು ಒಂದು ಅರ್ಧ ಗಂಟೆ ನೆನೆ ಹಾಕಬೇಕು. ಬರೀ ತೊಗರಿಬೇಳೆ ಆದರೂ ತೊಗೋಬೋದು ಅಥವಾ ಮಿಕ್ಸ್ ಬೇಕಾದರೂ ಮಾಡ್ಕೋಬೋದು. ನಾನು ತೊಗರಿಬೇಳೆ ಅರ್ಧ ಕಪ್ ಮತ್ತು ಕಡಲೆಬೇಳೆ ಅರ್ಧ ಕಪ್ ಎರಡೂ ಸಮ ಪ್ರಮಾಣದಲ್ಲಿ ತೊಗೊಂಡು ನೆನೆಸಿ ಇಟ್ಕೊಂಡಿದ್ದೆ. ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ನುಣ್ಣಗೂ ಅಲ್ಲ, ತುಂಬ ತರಿ ತರಿಯಾಗೂ ಅಲ್ಲ, ಈ ಥರ ಮೀಡಿಯಮ್ ಆಗಿ ರುಬ್ಕೋಬೇಕು. ನೀರು ಹಾಕೋ ಹಾಗಿಲ್ಲ, ನೀರು ಹಾಕ್ದೇ ಗ್ರೈಂಡ್ ಮಾಡ್ಕೋಬೇಕು. ಇನ್ನೊಂದು ಕಡೆ ನಮಗೆ ಖಾರಕ್ಕೆ ಎಷ್ಟು ಹಸಿಮೆಣಸಿನ್ಕಾಯಿ ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಎರಡನ್ನೂ ಸೇರಿಸಿ ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೂ ಅಷ್ಟೇ ನೀರನ್ನು ಸೇರಿಸ್ಬಾರ್ದು, ಹಾಗೇ ತರಿ ತರಿ ರುಬ್ಕೊಂಡು ನಮ್ಮ ಬೇಳೆ ಮಿಶ್ರಣಕ್ಕೆ ಸೇರಿಸ್ಕೋಬೇಕು. ನಂತರ ಒಂದು ನಾಲ್ಕರಿಂದ ಐದು ಈರುಳ್ಳಿನ ಸಣ್ಣಗೆ ಹೆಚ್ಕೋಬೇಕು. ತುಂಬ ಸಣ್ಣಗೂ ಅಲ್ಲ, ತುಂಬ ದೊಡ್ಡದಾಗೂ ಅಲ್ಲ, ಈ ಥರ ಹೆಚ್ಕೊಂಡ್ರೆ ಸಾಕು. ಈ ಥರ ಹೆಚ್ಕೊಂಡು ಈರುಳ್ಳಿ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಹಾಗಾಗಿ ಈರುಳ್ಳಿ ಹಾಕ್ಕೋಬೇಕು. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡು ಸೇರಿಸ್ಕೋಬೇಕು. ನಾನು ಸಬ್ಬಸಿಗೆ ಸೊಪ್ಪನ್ನು ಯೂಸ್ ಮಾಡಿಲ್ಲ, ಸಬ್ಬಸಿಗೆ ಸೊಪ್ಪನ್ನು ಸಿಕ್ಕಿದ್ರೆ ಯೂಸ್ ಮಾಡಿ, ಇಷ್ಟ ಇದ್ದವರು ಸೇರಿಸ್ಕೊಳ್ಳಿ. ನಮ್ಮನೇಲಿ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೊಂಡಿಲ್ಲ. ಅದನ್ನು ಹಾಕಿದ್ರೂ ಚೆನ್ನಾಗಿರುತ್ತೆ, ಅದಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಬರೀ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಈ ಥರ ಮಾಡ್ಕೋಬೋದು. ನಂತರ ಒಂದು ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಹಿಡಿಯಷ್ಟು ರವಾನ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಥರ ರವಾನ ಸೇರಿಸೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಒಳಗಡೆ ಅರಳ್ಕೊಳ್ಳುತ್ತೆ. ಇಷ್ಟನ್ನು ಸೇರಿಸ್ಬಿಟ್ಟು ಕೈಯಿಂದ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಎಲ್ಲವೂ ಚೆನ್ನಾಗಿ ಕೂಡ್ಕೊಳ್ಳೋ ಥರ ಈ ಥರ ಚೆನ್ನಾಗಿ ಒತ್ತಿ ಒತ್ತಿ ಕಲಿಸ್ಕೊಳ್ಳಿ. ಇದಕ್ಕೆ ನೀರನ್ನು ಸೇರಿಸೋ ಹಾಗಿಲ್ಲ, ಹಾಗಾಗಿ ಅದು ಬೈಂಡಿಂಗ್ ಬಂದು ಚೆನ್ನಾಗಿ ಉಂಡೆ ಕಟ್ಟೋ ಥರ ಬರಬೇಕು. ಹಾಗಾಗಿ ಚೆನ್ನಾಗಿ ಕಲಸೋದು ಮುಖ್ಯ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಹಾಗೆ ನೀವು ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನಂತರ ಇದನ್ನು ಸ್ಟೀಮ್ ಮಾಡಲಿಕ್ಕಿದೆ. ಒಂದು ಸ್ಟೀಮರ್ಗೆ ನೀರನ್ನು ಸೇರಿಸಿ ಪಾತ್ರೆನ ಇಟ್ಟು ಕಾಯೋದಕ್ಕೆ ಬಿಡಬೇಕು. ಇನ್ನೊಂದು ಕಡೆ ಇದನ್ನು ಸಿಲಿಂಡರ್ ಶೇಪಲ್ಲಿ ಉಂಡೆನ ಕಟ್ಟಿ ಈ ಥರ ಎಲ್ಲನೂ ಜೋಡಿಸ್ಕೋಬೇಕು ನೀಟಾಗಿ.
ತುಂಬ ದೊಡ್ಡ ಉಂಡೆನ ಕಟ್ಟೋಕೆ ಹೋಗಬೇಡಿ, ಯಾಕೆಂದರೆ ಚೆನ್ನಾಗಿ ಬೇಯೋದಿಲ್ಲ ಬೇಗ ಬೇಗನೆ. ಈ ಥರ ಈ ಶೇಪಲ್ಲಿ ಈ ಥರ ಕಟ್ಟಿದ್ರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಕಟ್ಟೋದು. ತುಂಬ ದೊಡ್ಡ ದೊಡ್ಡ ಉಂಡೆ ಬೇಡ. ಈ ಥರ ಎಲ್ಲವನ್ನು ಜೋಡಿಸ್ಬಿಟ್ಟು ಒಂದು ಹದಿನೈದು ನಿಮಿಷ ಸ್ಟೀಮ್ ಮಾಡಲಿಕ್ಕಿದೆ. ಹದಿನೈದು ನಿಮಿಷ ಸ್ಟೀಮ್ ಮಾಡಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಹದಿನೈದು ನಿಮಿಷ ಆದ ತಕ್ಷಣ ನಾನು ತೋರಿಸ್ತಾ ಇದ್ದೀನಿ. ನಾನು ಹೇಳಿರೋ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಒಳಗಡೆಯಿಂದ ಫ್ಲಫಿಯಾಗಿ ತುಂಬ ಚೆನ್ನಾಗಿರುತ್ತೆ nuchhinunde. ನೀವು ವೀಡಿಯೋದಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಬಿಸಿ ಬಿಸಿಯಾದ nuchhinunde ಜೊತೆಗೆ ಚಟ್ನಿ, ಆ ಥರದ್ದೇನಾದರೂ ಸಂಡಿಗೆ ಆ ಥರದ್ದೇನಾದರೂ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ತಿಂಡಿಗೆ ಮಾಡ್ಕೋಬೋದು, ಮಕ್ಕಳ ಲಂಚ್ ಬಾಕ್ಸು ಕೂಡ ಚೆನ್ನಾಗಿರುತ್ತೆ. ನಾನು ಒಂದು ನಾಲ್ಕರಿಂದ ಜನಕ್ಕೆ ಆಗುವಷ್ಟು ಮಾಡ್ತಿದ್ದೀನಿ. ನಿಮ್ಮ ಕ್ವಾಂಟಿಟಿನ ನೋಡಿಕೊಂಡು ನೀವು ಹೆಚ್ಚು ಕಮ್ಮಿನ ಮಾಡ್ಕೋಬೋದು. ತುಂಬ ಸುಲಭವಾಗಿರುವಂತಹ ತಿಂಡಿ ರೆಸಿಪಿಯೊಂದಿಗೆ ಬಂದಿದ್ದೆ. ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.